ಯಾಕಂದರೆ ಎಲ್ಲರೂ ಡೈರೆಕ್ಟರ್ ಈ ಥರ ಇರಲ್ಲ. ಇದ್ದಾರೆ ಒಬ್ರು ಈ ಥರನೇ ಇದ್ದಾರೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಅದೇ ಇನ್ನೊಂದು ಸಿನಿಮಾಗೆ ಇನ್ನೊಂದು ಆದಷ್ಟು ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡೋಣ ಸರ್. ಮತ್ತೇನಿದೆ ಸರ್?
ಸರ್, ಇಲ್ಲ, thanks. ಎಲ್ಲಾರನ್ನೂ ಕವರ್ ಮಾಡಿದ್ದಾರೆ. ಅನ್ಲೆಸ್ ನಿಮ್ಗೆ ಏನಾದ್ರು ಹಾಕ್ತಾ ಇದೀವಿ. ಏನಾಯ್ತು, ನಮ್ದು ಸೆನ್ಸರ್ ಆಗಿದ್ದು ಜನವರಿ 8ನೇ ತಾರೀಕು ಏನೋ. ಜನವರಿ 8ಕ್ಕೆ ಏನೋ ಸೆನ್ಸರ್ ಆಗಿದ್ದು ನಾವು. ಪ್ರೀವಿಯಸ್ ಇಯರ್ 2024 ಸೆನ್ಸರ್ ಆಗಿರೋ ಸಿನಿಮಾಗಳು 25 ಫೆಸ್ಟಿವಲ್ಸ್ ಬರ್ತವೆ, ಸರ್ಕಾರಿ ಫೆಸ್ಟಿವಲ್ಸ್ ಇರ್ತಾರೆ, ಲೈಕ್ ಬಿಫಿಸ್ ಇರಲಿ ಅಥವಾ ಇಫಿಸ್ ಇರಲಿ, ಮಾಮಿ ಇರಲಿ. ನಾವು ಬೇರೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸ್ ಕಲೆಕ್ಷನ್ ಅಥವಾ ಫೆಸ್ಟಿವಲ್ಸ್ ಅಬ್ರೋಡ್ ಆಗಿದೆ ಆಲ್ರೆಡಿ. ನಮ್ಗೆ ಆಸ್ಟ್ರೇಲಿಯಾದಲ್ಲಿ ರಿಲೀಸ್ ಆಯ್ತು, ಚೆನ್ನಾಗೋಯ್ತು. ಆಸ್ಟ್ರೇಲಿಯಾದಲ್ಲಿ ಮೆಲ್ಬರ್ನ್ ಅಲ್ಲಿ ರಿಲೀಸ್ ಆಯ್ತು, ಹತ್ತತ್ರ ಒಂದ್ ವಾರ ಓಡಿತು ಅಲ್ಲಿ, ಚೆನ್ನಾಗೇ ಹೋಯ್ತು. ಅಲ್ಲಿನ ಕನ್ನಡ ಸಂಘಗಳು ಅವರೆಲ್ಲ ಬಂದು ನೋಡಿದ್ರು. ಆಮೇಲೆ ಬೇರೆ ಸಿಟೀಸ್ ಪ್ಲಾನ್ ಇದೆ, hopefully in the coming days ಆಗ್ಬೋದು ಸರ್. ಆಗ್ತಾ ಇದೆ. ಏಪ್ರಿಲ್ ಮೇನಲ್ಲಿ ಅನೌನ್ಸ್ಮೆಂಟ್ ಅನ್ಕೊಂಡಿದೀವಿ. ಬರ್ತೀನಿ ನಿಮ್ಮ ಹತ್ರನೇ, ಇನ್ನೆಲ್ಗೆ ಹೋಗ್ಲಿ, ಇಲ್ಲೇ ಅನೌನ್ಸ್ ಮಾಡ್ತೀವಿ ಮತ್ತೆ. Thank you sir, thank you sir. ಒಂದು ತೆಲುಗು ಮತ್ತೆ ತಮಿಳ್.
ಸರ್, ತೆಲುಗು ಅಲ್ಲಿ ಆವಾಗೆ ಅಪ್ರೋಚ್ ಆಗಿದೆ. ಸೊ ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮಾತಾಡ್ತಾ ಇದ್ರಿ, ನಾವೇ ಡಬ್ ಮಾಡ್ಕೊಡೋದಾ ಇಲ್ಲ ಅವರೇ ಮಾಡ್ಕೊಂತಾರ ಹಾಗೆ ಅದಾಗಿದೆ. ಮತ್ತು ಮಲಯಾಳಂ ನಾವೇ ಡಬ್ ಮಾಡ್ಕೊಡ್ತಾ ಇದ್ದೀರಿ, ತಮಿಳ್ ಇಲ್ಲ ಸರ್. ಸದ್ಯಕ್ಕೆ ಎರಡಾಗಿದೆ, ಎಲ್ಲ ಆಗಿದೆ ಅಂತ ಹೇಳಲ್ಲ, ಆಗಿರೋದು ಮಾತ್ರ ಹೇಳೋಣ ಸರ್. ತೆಲುಗು ಮತ್ತು ಮಲಯಾಳಮು ಬರುತ್ತೆ ಸರ್, ಅತಿ ಶೀಘ್ರದಲ್ಲೇ ಬರುತ್ತೆ. Thank you. ಹಾಂ ಸರ್, ನಮ್ಮ ಸಿನಿಮಾನ ಥಿಯೇಟ್ರಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಜನ ನೋಡಿದ್ದಾರೆ ಸರ್. ಅದು ನಿಮ್ಮಲ್ಲಿ ಶೇರ್ ಮಾಡ್ಕೊಬೇಕಾಯ್ತು. 1 ಲಕ್ಷಕ್ಕಿಂತ ಹೆಚ್ಚು ಜನ ನೋಡಿದ್ದಾರೆ. Plus 90+ shows full house ಆಗಿದೆ ನಮ್ಮ ಕೊಟ್ಟಿರೋ ಇದರಲ್ಲಿ. ಮತ್ತು ಫೋರ್ತ್ ವೀಕಲ್ಲಿ 4 ಸ್ಕ್ರೀನ್ಸಲ್ಲಿ 2 ಸ್ಕ್ರೀನ್ ಲಾಸ್ಟ್ ಡೇ ಕೂಡ ಫುಲ್ ಹೌಸ್ ಆಗಿದೆ. ಸೊ ಫೋರ್ತ್ ವೀಕ್ ಏನಂದರೆ ಸರ್, ನಿಮಗೆ ಗೊತ್ತಿದೆ, 48 ಫಿಲಮ್ ರಿಲೀಸ್ ಆಗಿದೆ ಫೆಬ್ರವರಿ ಮಂತಲ್ಲಿ. ಸಿನಿಮಾ ಇನ್ನೂ ಮುಂದುವರೆದಿಲ್ಲ ಕಾರಣ ಅದು ಜನ ಬರ್ತಾ ಇಲ್ಲ ಅಂತಲ್ಲ, ಎಲ್ಲರಿಗೂ ಅವಶ್ಯಕ ಇದು ಕೊಡಬೇಕು, ಅಂದರೆ ಆಪರ್ಚುನಿಟಿ ಕೊಡಬೇಕು ಅಂತ ಒಂದೇ ಒಂದು ಕಾರಣದಿಂದ ಸಿನಿಮಾ ಇಲ್ಲಿಗೆ ಸ್ಥಗಿತ ಆಗಿದೆ ಈ ವಾರಕ್ಕೆ. ಮೋಸ್ಟ್ ಪ್ರಾಬಬ್ಲಿ ಈ ಫ್ರೈಡೆಯಿಂದ ಸ್ಟಾರ್ಟ್ ಆಗ್ಬೋದು ತಿರ್ಗಾ ಮತ್ತೆ. ಹೌದು ಸರ್, ಹೌದು, ಖಂಡಿತ.
ಒಂದು ಕ್ಲೋಸಿಂಗ್ ಕಾಮೆಂಟ್ಸ್, ಒಂದೇ ಒಂದು ತುಂಬಾ ವಿನಮ್ರವಾಗಿ ಹೇಳ್ತೀನಿ, ಇದನ್ನ ಅನ್ಯಥಾ ಭಾವಿಸ್ಬೇಡಿ. ಈ ಸಿನಿಮಾ ಶುಕ್ರವಾರ ಬಿಡುಗಡೆ ಆಗೋದಕ್ಕೆ 2-3 ದಿನ ಹಿಂದೆ ತನಕನೂ ಸಾಕಷ್ಟು ಜನ ಕೇಳೋರು, ಯಾಕೆ ಈ ರೀತಿ ಸಿನಿಮಾ ಮಾಡ್ತಿದ್ರ, ಟ್ರೇಲರ್ ನೋಡ್ತಾ ಇದೀವಿ ಅಥವಾ ಎಲ್ಲ ನೋಡ್ತಾ ಇದೀವಿ, ಕಮರ್ಷಿಯಲ್ ಸಿನಿಮಾ ಮಾಡಿ, ಕಮರ್ಷಿಯಲ್ ಸಿನಿಮಾ ಇದು ಕಮರ್ಷಿಯಲ್ ಇಲ್ವಲ್ಲ ಹೆಂಗ್ ಹೋಗುತ್ತೆ ಅಂತೆಲ್ಲ ಕೇಳ್ತಾ ಇದ್ರು. ಅವಾಗ್ಲೂ ವಿನಮ್ರವಾಗಿ ನಂದೊಂದು ಇದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೆ, ಇಲ್ಲ ಇದು ಕಮರ್ಷಿಯಲ್ ಸಿನಿಮಾನೇ ಅಂತ ತಿಳಿಸೋ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೆ. ದುಡ್ಡು ಮಾಡೋ ಸಿನಿಮಾ ಕಮರ್ಷಿಯಲ್, ಜನ ಬಂದು ನೋಡ್ರೆ ದುಡ್ಡಾಗುತ್ತೆ, ಏನ್ ಫೈಟ್ ಇಲ್ಲ ಯಾಕೆ ನೋಡ್ತಾರೆ, ಐಟಮ್ ಸಾಂಗ್ ಇಲ್ಲ ಯಾಕೆ ನೋಡ್ತಾರೆ ಅಂತ ಕೇಳೋರು.
ಇವಾಗ ಅದು ಯಾವುದೋ ಎಲ್ಲರ ಪುಣ್ಯದ ಫಲ, ಸ್ವಲ್ಪ ದೂರ ಬಂದಿದ್ದೀವಿ. ಅಗೇನ್ ತುಂಬಾ ವಿನಮ್ರವಾಗಿ ಹೇಳ್ತಾ ಇದ್ದೀನಿ ನಾನು, ಯಾವುದೇ ಇದರಿಂದ ಹೇಳ್ತಾ ಇಲ್ಲ, ಗರ್ವದಿಂದ ಹೇಳ್ತಾ ಇಲ್ಲ. ಸ್ವಲ್ಪ ದೂರ ಬಂದಿದ್ದೀವಿ. ದಯವಿಟ್ಟು ಸಾಧ್ಯ ಆದ್ರೆ ಈ ತರ ಅಭಿರುಚಿಯ ಸಿನಿಮಾ ಅಂತ ಫೈಟ್ ಇಲ್ದಲೇನು ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ ನಾವು, ಸಾಕಷ್ಟು ಕಾಲ ನೋಡ್ಕೊಂಡ್ ಬಂದಿದ್ದೀವಿ. ಬೇರೆ ಬರಹಗಾರರಿಗೆ ಅಥವಾ ಬೇರೆ ನಿರ್ದೇಶಕರಿಗೆ ಆ ತರ ಒಂದು ಡಿಸ್ಕರೇಜ್ ಮಾಡಬೇಡಿ ಸಾಧ್ಯ ಆದ್ರೆ. ಎಲ್ರಿಗೂ ಇಂಡಸ್ಟ್ರಿ ಅವರೇ ಹೇಳಿದ್ದಾರೆ ಅಂತ ಹೇಳ್ತಾ ಇಲ್ಲ, ನಾನು ಸ್ನೇಹಿತರು ಕೇಳಿರೋದು ಇದೆ. ಏನು ಇದು ಇಡೀ ಟ್ರೈಲರ್ ಎಲ್ಲೋ ಒಬ್ರಿಗೂ ಯಾರೋ ಇವ್ರಿಗೊಬ್ರಿಗೆ ಒಂದು ಹುಡುಗಿ ಹೊಡಿಯೋಕ್ ಬಿಟ್ರೆ ಫೈಟ್ ಆಗ್ಲಿಲ್ಲಲ್ಲ, ಐಟಮ್ ಸಾಂಗ್ ಬರ್ಲಿಲ್ಲ ಅಲ್ಲ, ಇದು ಹೆಂಗ್ ಹೋಗುತ್ತೆ, ನನಗಿಷ್ಟ ಆಯ್ತು ಬಟ್ ಬೇರೆಯವ್ರು ನೋಡ್ತಾರ ಅನ್ನೋದನ್ನೇ ಕೇಳ್ತಾ ಇದ್ರು. ಕಮರ್ಷಿಯಲ್ ಸಿನಿಮಾ ಅನ್ನೋ ಡೆಫಿನೇಷನ್ ಬಂದು ದುಡ್ಡು ಮಾಡೋದು ಕಮರ್ಷಿಯಲ್, ಜನ ಬಂದು ನೋಡಿದ್ರೆ ದುಡ್ಡು, ಇದು ನನಗೆ ಇರೋ ಒಂದು ಚಿಕ್ಕ ಅಂಡರ್ಸ್ಟ್ಯಾಂಡಿಂಗು. ದಯವಿಟ್ಟು ನಿರ್ದೇಶಕರಿಗೆ ಕಮರ್ಷಿಯಲ್ ಅಂದ್ರೆ ಫೈಟು ಐಟಮ್ ಅಂತ ಚೌಕಟ್ಟನ್ನ ಕಟ್ಕೊಡ್ಬೇಡಿ, ಅವ್ರ ಪಾಪ ಯೋಚನೆ ಮಾಡೋದಕ್ಕೆ ಬಿಡಿ ಅಂತ ಒಂದು ಚಿಕ್ಕ ಮನವಿ. ಅಗೇನ್ ಗರ್ವದಲ್ಲಿ ಮಾತಾಡ್ತಿಲ್ಲ, ತುಂಬಾ ವಿನಮ್ರವಾಗಿ ಕೇಳ್ಕೊತಾ ಇದ್ದೀನಿ.
ಆ್ಯಂಡ್ ಶರಣ್ ಸರು ಭೇಟಿಯಾಗಿದ್ರು. ನಾವು ಸಿನಿಮಾ ಪ್ರಮೋಷನ್ ಟೈಮ್ನಾಗ ಬಂದು ಅವರೇ ವಿಶ್ ಮಾಡಿ ಹೋದರು. ಆಮೇಲೆ ಪಿಕ್ಚರ್ ರಿಲೀಸ್ ಆದಮೇಲೆ ಮತ್ತೆ ಫೋನ್ ಮಾಡೋರು. ಫೋನ್ ಮಾಡಿದಾಗ ನಾನೇ ಅವ್ರ ಹತ್ರ ಹಿಂಗೆ ಹೇಳತ್ತಿದ್ದೆ, ಇಲ್ಲ ಸರ್ ಇದು ಒಂದು ಕ್ಯಾಟಗರಿಗೆ ಸಲ್ಲುವಂಥ ಸಿನಿಮಾ ಆಗುತ್ತಲ್ಲ ಅಂತಂದಾಗ ಅವ್ರೊಂದು ಮಾತು ಹೇಳಿದ್ರು, ಭಾಳ ಇಷ್ಟ ಆಗಿತ್ತು ನನಗೆ. ಒಂದು ಹೈಯೆಸ್ಟ್ ಕಲೆಕ್ಷನ್ ಆಗಿರೋ ಸಿನಿಮಾನ ನೀವು ಅನ್ಕೋತೀರ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಅಷ್ಟು ಜನ ಬಂದು ನೋಡಿರ್ತಾರೆ, ಅಷ್ಟು ಜನಕ್ಕೆ ತಲುಪಿರುತ್ತೆ, ಬಟ್ ತಲುಪದೇ ಇರುವಂಥ ಒಂದು ವರ್ಗನೂ ಇರ್ತದಲ್ಲ. ಸೊ ಇಲ್ಲಿ ಎಲ್ಲ ಥರದ ಸಿನಿಮಾಗಳು ಬೇಕು, ಇಲ್ಲಿ ಬೇರೆ ಬೇರೆ ಜಾನ್ರರ್ ಸಿನಿಮಾಗಳು ಬೇಕು, ತುಂಬ ಒಳ್ಳೆ ಅಭಿರುಚಿ ಇರೋ ಸಿನಿಮಾಗಳು ಬೇಕು. ಆ್ಯಂಡ್ ಎಷ್ಟೊಂದು ನಮಗೆ ಕಾದಂಬರಿ ಆಧಾರಿತ ಸಿನಿಮಾಗಳು ಬರೋದು ಅವಾಗಿಲ್ಲ, ಈಗ ಕಮ್ಮಿ ಆಗಿದೆ, ಆ ಸಿನಿಮಾಗಳು ಬೇಕು. ಆ್ಯಂಡ್ ಮೈಂಡ್ಲೆಸ್ ಎಂಟರ್ಟೈನರ್ಸು ಬೇಕು, ತುಂಬ ಅರ್ಥಪೂರ್ಣವಾಗಿರೋ ಸಿನಿಮಾಗಳು ಬೇಕು. ಕಲೆಕ್ಟಿವ್ಲಿ ಅಷ್ಟು ಸಿನಿಮಾಗಳು ಬಂದು ಅಷ್ಟು ಜನರನ್ನ ತಲುಪಿದಾಗ ಅಷ್ಟು ಜನರು ಕನ್ವರ್ಟ್ ಆಗ್ತಾರಲ್ಲ, ಥಿಯೇಟರ್ ಗೋಯಿಂಗ್ ಕಲ್ಚರ್ ಇನ್ನೂ ಇಂಪ್ರೂವ್ ಆಗುತ್ತೆ ಅಂತ. That way ಅವ್ರು ಹೇಳೋದಕ್ಕೆ ನಾನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾವಿಲ್ಲಿ ಇನ್ನೊಂದು ಹೆಸರನ್ನ ಭಾಳ ನೆನೆಸ್ಕೋಬೇಕು, ಅದು ನಮ್ಮ ಅಕ್ಷತರಾವ್ ಮೇಡಮ್. ಸೊ ಅವರು ಬಹುಶಃ ಅಷ್ಟು ವರ್ಷಗಳಿಂದ ಕತೆಗಳನ್ನ ಕೇಳ್ತಾನೆ ಇದ್ರು. ಅಷ್ಟು ಅವ್ರು ಹೇಳಿದ್ದು, ನಾವು ನೀವು ಯಾಕೆ ಮಾಡಲಿಲ್ಲ, ನೀವು ಅಷ್ಟು ಒಳ್ಳೆ ಆ್ಯಕ್ಟ್ರು, ನೀವು ಮತ್ತೆ ಮಾಡ್ಬೇಕಲ್ವಾ, ಯಾಕೆ ಮಾಡಲಿಲ್ಲ ಅಂದಾಗ, ಇಲ್ಲ ಇಲ್ಲ ನನಗೆ ಮನ್ಸಿಗೆ ಹಿಡಿಸ್ಬೇಕು ಕತೆ ಅಂತ. ಸೊ ಇವ್ರು ಹೋಗಿ ನರೇಟ್ ಮಾಡಿದಾಗ ಅವ್ರು ತುಂಬ ಇಷ್ಟಪಟ್ಟು ಬಂದು ಆ್ಯಕ್ಟ್ ಮಾಡಿದ್ರು. ಆ್ಯಂಡ್ ಸೋ ಫಾರ್ ಆ್ಯಕ್ಟರ್ಸ್ ಇದ್ರಾಗ ಬಂದಿರುವಂಥವ್ರು ಬೇರೆ ಬೇರೆ ಆ್ಯಕ್ಟರ್ಗಳಾಗಿರ್ಬೋದು, ನಮ್ಮ ಮಲ್ಲಣ್ಣ ಆಗಿರ್ಬೋದು. ಮಲ್ಲಣ್ಣ ಸಿಕ್ಕಿದ್ದು ನಮ್ಮ ಅವನಿಗೆ ಇದು ಒಳ್ಳೆ ಆಪರ್ಚುನಿಟಿ ಹೆಂಗೋ, ಆ್ಯಕ್ಚುಲಿ ನಾವು ಅವ್ನು ಸಿಕ್ಕಿದ್ದು ನಮಗೆ ತುಂಬ ಒಳ್ಳೆ ಖುಷಿ. ಥಿಯೇಟ್ರಿಂದ ಆಚೆ ಬರ್ತಿರ್ಬೇಕಾದ್ರೆ ಪ್ರತಿಯೊಬ್ಬರು ಅವ್ನು ಥಿಯೇಟ್ರ್ ವಿಸಿಟ್ ಹೋಗ್ಬೇಕಾದ್ರೆ ಕೈ ಎತ್ತು ತೋರ್ಸೋಣ ನಿನಗೆ, ಕೈ ಐತಲ್ಲ ಅಂತ ಅನ್ಕೊಂಡು ಆಮೇಲೆ ಖುಷಿಯಿಂದ ಕೇಕೆ ಹೊಡೆಯೋರು. ಅವ್ನು ಬಂದಾಗ ಅವನೊಂದು ಕೇಕೆ ಹೊಡೆದಿದ್ದ ಸಿನಿಮಾದಾಗೆ, ಪ್ರತಿಯಾಗಿ ಅವ್ನು ಬಂದಾಗ ಎಲ್ಲರೂ ಕೇಕೆ ಹೊಡಿತಿದ್ರು. ಸೊ ಅವರಾಗಿರಲಿ, ಆಮೇಲೆ ಮಲ್ಲಣ್ಣ ತಾಯಿ ಪಾತ್ರ ಮಾಡಿರುವಂಥ ನಮ್ಮ ಶ್ವೇತಾ ಅವರಾಗಿರಲಿ, ಆ್ಯಂಡ್ ಪ್ರತಿಯೊಬ್ಬರು ಎಲ್ಲ ಪಾತ್ರಧಾರಿಗಳು. ಆ್ಯಂಡ್ ಸೋನು ನನ್ನ ಫಸ್ಟ್ ಸಿನಿಮಾ ಕೋ ಸ್ಟಾರ್. ಬಂದಾಗ ಒಂದೇ ಒಂದು ಸೀನ್ ಇದೆ, ನಿಮ್ಗೇನು ತೊಂದರೆ ಇಲ್ವಾ ಅಂತಂದಾಗ, it's okay, ನೀನು ಒಳ್ಳೇದೇ ಚೂಸ್ ಮಾಡಿರ್ತೀಯ ಬಿಡು ಅಂತ ಅನ್ಕೊಂಡು ಬಂದು ಕತೆ ಕೇಳಿದಾಗ ಮತ್ತೆ ಅವರು ಇಷ್ಟು ಒಳ್ಳೆ ಕತೆ ಇದೆ, ನಾನು I want to be part of this cinema ಅಂತ ಅನ್ಕೊಂಡು ಅವ್ರು ಬಂದರು. ಆ್ಯಂಡ್ ಹೀರಾ ಕೃಷ್ಣ ಅವರು ಧರಣಿ ಮಂಡಲದಲ್ಲಿ ಆ್ಯಕ್ಟ್ ಮಾಡಿದ್ರು ಒಟ್ಟಿಗೆ. ಆ್ಯಂಡ್ ನಮ್ಮ ಚೇತನ್, ನಮ್ಮ ಉತ್ತರ ಕರ್ನಾಟಕದ ಒಂದು ಒಳ್ಳೆ ಇನ್ನೊಬ್ಬ ಪ್ರತಿಭೆ. ಓ ಅಯ್ಯೋ, ನಮ್ಮ ಪಿಕ್ಚರ್ನಾಗ ಮೂರು ಜನ ಇದೀವಿ ಉತ್ತರ ಕರ್ನಾಟಕದವರು. ಈಗ ಮಲ್ಲಣ್ಣ, ನಾನು, ಚೇತನ್. ಚೇತನ್ ವೆರಿ ಗುಡ್ ಇನ್ಫ್ಲುಯೆನ್ಸರ್, ತುಂಬ ಒಳ್ಳೆ ಸುದ್ದಿಲಿರುವಂಥ, ಹ್ಯೂಮರಸ್ ಆಗಿರುವಂಥ ಕಾಂಟೆಂಟ್ಗಳನ್ನ ಕೊಡುವಂಥ ಒಬ್ಬ ಕಾಂಟೆಂಟ್ ಕ್ರಿಯೇಟರ್. ಅವರು ಕೂಡ ಆ್ಯಕ್ಟರ್ ಆಗಿ ನಮ್ಮ ಸಿನಿಮಾಯಿಂದ ಬಂದರು. ಸೊ ಪ್ರತಿಯೊಬ್ಬ ಆ್ಯಕ್ಟರ್ಸ್ನ ನೆನೆಸ್ಕೊಳ್ಳೋಕ್ಕೆ ಒಂದ್ಸಗೆ ನಾನು ಇಷ್ಟಪಡ್ತೀನಿ. And thank you, thank you so much, <laughs> thank you so much, and thank you Anand ಆಡಿಯೋದವ್ರಿಗೂ ಕೂಡ. Vishnu is here. Thank you Vishnu, thank you so much, thanks a lot, love you all.